ಜಿಲ್ಲೆಯಲ್ಲಿ ದಿನಾಂಕ 24ನೇ ತಾರೀಕು ಗುಲ್ಬರ್ಗ ಇದೇ ಪತ್ರಕರ್ತ ಭವನದಲ್ಲಿ ನಾರಾಯಣಸ್ವಾಮಿ ಅವರು ಬಂದು ಪ್ರಿಯಾಂಕ್ ಅವರನ್ನ ನಾಯಿಗೆ ಹೋಲಿಸಿರ್ತಕ್ಕಂಥ ಘಟನೆಯನ್ನು ಕುರಿತು ಗುಲ್ಬರ್ಗ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ BJPಯವರು ವಿನಾಕಾರಣ ಪ್ರಿಯಾಂಕಾ ಮತ್ತು ದಲಿತರ ಮೇಲೆ ಇಲ್ಲ ಸಲ್ಲದ ಮಾತುಗಳನ್ನ ಆಡ್ತಕ್ಕಂಥದ್ದು, ಆ ಘಟನೆಯನ್ನು ಖಂಡಿಸಿ ನಾವು ದಲಿತ ಸಂಘರ್ಷ ಸಮಿತಿ ಭದ್ರೆ ಮತ್ತು ನಾವು ಸೇರಿ ಜಂಟಿಯಾಗಿ 2ನೇ ತಾರೀಕು ಜಗತ್ ಸರ್ಕಲಲ್ಲಿ ಒಂದು ಧರಣಿಯನ್ನು ಮಾಡೋದ್ರ ಮುಖಾಂತರ ಮೊನ್ನೆ ಏನು ರವಿಕುಮಾರ್ ಅವರು ಈ ಜಿಲ್ಲೆಯ ಫೌಜಿಯಾ ತರನ್ನುಮ್ ಅವ್ರನ್ನ ವಿನಾಕಾರಣ ಪಾಕಿಸ್ತಾನದ ಸೋದರಿ ಅಂತ ಮಾತಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರ ಮೇಲೆ ಈಗಾಗಲೇ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು FIR ಆಗಿದೆ. ಆ FIR ಆಗಿದ ಹಿನ್ನೆಲೆಯಲ್ಲಿ ಅವರನ್ನು ಕೂಡಲೇ ಅರೆಸ್ಟ್ ಮಾಡಬೇಕು. ಯಾಕಂತಂದ್ರೆ ಒಬ್ಬ ಜಿಲ್ಲಾಧಿಕಾರಿ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಯ ವಿರುದ್ಧ ಮಾತಾಡ್ತಕ್ಕಂಥದ್ದು ಈ BJPಯವರ ಸಂಸ್ಕೃತಿ ಅದ. ಅವ್ರು ಬೇಕಾದರೆ ಈ ನಾಡಿನ ಅಭಿವೃದ್ಧಿ ಬಗ್ಗೆ ಮಾತಾಡಲಿ, ಮಕ್ಕಳ ಬಗ್ಗೆ ಮಾತಾಡಲಿ, ಮತ್ತು ಏನು ಇಲ್ಲಿ ನಿರುದ್ಯೋಗ ಬಗ್ಗೆ ಅದ ಅದ್ರ ಬಗ್ಗೆ ಏನೂ BJPದವ್ರು ಮಾತಾಡ್ಲಕತ್ತಿಲ್ಲ. ಅವರು ಅಧಿಕಾರ ಕಳ್ಕೊಂಡ ಮೇಲೆ ಒಂದು ಮಾನಸಿಕ ಸ್ಮೃತಿಯನ್ನೇ ಕಳ್ಕೊಂಡವ್ರ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ನಡೆದದ. ಮಾತಾಡ್ತಿದ್ರೆ ಯಾವುದೇ ಆದರೂ ಕೂಡ ಅಲ್ಲಿ ಕೇಸ್ ಆಗಿರ್ತಕ್ಕಂಥದ್ದಕ್ಕೂ ಪ್ರಿಯಾಂಕಕ್ಕೂ ಏನು ಸಂಬಂಧ? ಅವರು ಜಿಲ್ಲಾಧಿಕಾರಿ ಮತ್ತು ಇಲ್ಲಿದೆ ಅಡಿಷನಲ್ SP Meghanna ಮತ್ತು ಶಂಕರಗೌಡ ಪಾಟೀಲು ತಿಗಡಿ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಯಾರ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಒಬ್ಬರು ಸಮಾಜ ಸುಧಾರಕರು ಮತ್ತು ಸಮಾಜ ಸೇವಕರು ಒಂದು FIR ಮಾಡಿರ್ತಕ್ಕಂಥದ್ದು, ಅದು ಕೂಡ ಪ್ರಿಯಾಂಕ ಅವರೇ ಮಾಡ್ಸ್ಯಾರ ಅಂತಕ್ಕಂಥದ್ದು. ಮತ್ತು ಅವರು ಅವರೇ ನಾಯಿ ಅಂತ ಒಂದು ಹೇಳಿ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ನೀ ಕ್ಷಮೆ ಕೇಳು ಅಂದಾಗ ಕ್ಷಮೆ ಕೇಳಕ್ಕೂ ಇವರೇ ಪ್ರಿಯಾಂಕರೇ ಕಾರಣ, ಇವರೇ ಎಲ್ಲರೂ ಎತ್ತಿ ಕಟ್ತಾರ ಅಂತಕ್ಕಂಥದ್ದು ಏನು BJPದವ್ರು ಮಾತಾಡ್ಲಕತ್ತಾರ. ಇದು ಅವರ ಹುಚ್ಚತನ ಮತ್ತು ಅವ್ರು ಮಾಡ್ತಕ್ಕಂಥದ್ದು ಅತಿರೇಕ ಅಂತಕ್ಕಂಥದ್ದು. ಯಾಕಂತಂದ್ರೆ ಪ್ರಿಯಾಂಕ ಅವರು ಏನು ಈ Karnataka ದಲ್ಲಿ ಒಂದು ಸಮಾಜದ ಸಲುವಾಗಿ ಮಾತಾಡ್ಲಕತ್ತಾರ ಮತ್ತು ಅಭಿವೃದ್ಧಿ ಪರ ಮಾತಾಡ್ಲಕತ್ತಾರ, ಸಂವಿಧಾನದ ಬಗ್ಗೆ ಮಾತಾಡ್ಲಕತ್ತಾರ, ಎಲ್ಲ ಉತ್ತಮ ಸಮಾಜ ನಿರ್ಮಾಣ ಮಾಡ್ಬೇಕು ಅಂತಕ್ಕಂಥದ್ದು ಏನು ಮಾತಾಡ್ಲಕತ್ತಾರ, ಅದು ಈ BJPದವ್ರಿಗೆ ಆಗಿ ಬರ್ಲಕತ್ತಿಲ್ಲ. ಯಾಕಂತಂದ್ರ ಹುಚ್ಚ ಅಂತಕ್ಕಂಥ ಒಬ್ಬ ನಾರಾಯಣ ಸ್ವಾಮಿ ಅವರನ್ನ ಎತ್ತಿ ಕಟ್ಟಿ ಅವನಿಗೆ MLC ಮಾಡಿ ಪ್ರಿಯಾಂಕ ಬೈಲಿಕ್ಕೆ ಅಥವಾ ಅವನು ವಿರೋಧ ಮಾಡ್ಲಿಕ್ಕೆ ಅವನೊಬ್ಬನ ಎತ್ತಿ ಕಟ್ಟಿರ್ತಕ್ಕಂಥದ್ದು RSSನವರ ಒಂದು ಆಂತರಿಕ ಗುಣ. ಆ ಕಾರಣಕ್ಕಾಗಿ ಮತ್ತು ನಾವು ನಾರಾಯಣ ಸ್ವಾಮಿ ಏನು ವಿಚಾರ ಈಗಾಗಲೇ Karnataka ದಲ್ಲಿ ನಡೆದದ, ನಾರಾಯಣ ಸ್ವಾಮಿಗೆ ನಾವು ಖಂಡಿಸ್ತೀವಿ. ನೀವೊಬ್ಬ ದಲಿತರ ಹೆಸರು ಹೇಳ್ಕೊಂಡು ದಲಿತರ ಬಗ್ಗೆ ನೀವು ಮಾತಾಡಬೇಕೇ ಹೊರತು, ಒಂದು ಒಳ್ಳೇದ್ರ ಬಗ್ಗೆ ಮಾತಾಡಬೇಕೆ ಹೊರತು, ನೀವು ಯಾಕೆ ಪ್ರಿಯಾಂಕಾ ಮತ್ತು ಖರ್ಗೆ ಅವ್ರ ಫ್ಯಾಮಿಲಿ ಬಗ್ಗೆ ನೀವು ಮಾತಾಡ್ತೀರಿ? ವೈಯಕ್ತಿಕವಾಗಿ ಯಾಕೆ ಮಾತಾಡ್ತೀರಿ? ನೀವು ರಾಜಕೀಯ ಮಾಡ್ರಿ. ಅವ್ರು ಏನಾದರೂ ತಪ್ಪು ಮಾಡಿದ್ರು ಅಂತಂದ್ರೆ ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ, ನಾವು ಬೇಡನಲ್ಲ. ಇಂಥದ್ರ ಬಿಟ್ಟು ವಿನಾಕಾರಣ ಪ್ರತಿದಿನ ಒಂದಿನನೂ ಇದಿಲ್ಲಾರ್ದಂಗ ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ನೀವು ಯಾಕೆ ಮಾತಾಡ್ತೀರಿ? ನೀವು ಕನಸಿನಾಗನು ಖರ್ಗೆ ಬರ್ತಾರೆ ನಿಮ್ಗೆ ಅಂತಕ್ಕಂಥದ್ದು ನಮ್ಗೆ ಅನುಮಾನ ಹೊಂಟದ. ಆ ಕಾರಣಕ್ಕಾಗಿ ಅದೇ ಉದ್ದೇಶವನ್ನು ಇಟ್ಕೊಂಡು ನಾವು 2ನೇ ತಾರೀಕು ಜಗತ್ ಸರ್ಕಲ್ನಲ್ಲಿ ರವಿಕುಮಾರ್ ಅವರನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು. ನೀವು ಪ್ರಿಯಾಂಕಾ ಅವರ ವಿರುದ್ಧ ಮತ್ತು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ನಾವು ಮುಖ್ಯಮಂತ್ರಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ನನ್ನ
ಕಳೆದ 24ನೇ ತಾರೀಕಿನಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಎದುರುಗಡೆ ಬಿಜೆಪಿ ಮುಖಂಡರು ಒಂದು ವೇದಿಕೆ ಮಾಡಿ, ಆ ವೇದಿಕೆಯಲ್ಲಿ kalburgi ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಅಪಮಾನವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎನ್ ರವಿಕುಮಾರ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ, ವಿಶೇಷವಾಗಿ ದಲಿತ ಅಧಿಕಾರಿಗಳಿಗೆ ಬೂಟು ನೆಕ್ಕುವ ಅಂಥೇಳಿ ಪೊಲೀಸರ ನೈತಿಕತೆ ಬಗ್ಗೆ ಪ್ರಶ್ನೆ ಮಾಡಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು ಮತ್ತು ಎನ್ ರವಿಕುಮಾರ್ ಆಗಿರ್ಬೋದು, ಗೋವಿಂದ ಕಾರಜೋಳ ಆಗಿರ್ಬೋದು, ಇವರು ಆಡಿರ್ತಕ್ಕಂಥ ಮಾತುಗಳು ಏನಪ್ಪ ಅಂದ್ರೆ ನಾವು ಉಗ್ರವಾಗಿ ಖಂಡಿಸ್ತೇವೆ. ನೀವೆಲ್ಲರೂ ಏನಪ್ಪ ಅಂದರೆ ಯಾರು ಈಗಾಗಲೇ ಹಳ್ಳಿಯವರು ಹೇಳ್ದಂಗೆ ದಲಿತರ, ಶೋಷಿತರ, ದಮನಿತರ ಪರವಾಗಿ ಒಂದು ಧ್ವನಿಯನ್ನು ಮಾಡ್ತಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಏನಪ್ಪ ಅಂದರೆ ನೀವು ಗುಲಾಮಿ ರೀತಿಯಿಂದ ಏನಪ್ಪ ಅಂದರೆ ವರ್ತನೆ ಮಾಡ್ತಕ್ಕಂಥದ್ದು ಏನು RSS ಏನು ಅಜೆಂಡಾ ಅದ ನಿಮ್ಮಂಥವ್ರಿಗೆ ಏನಪ್ಪ ಅಂದರೆ ಉದ್ದೇಶಪೂರ್ವಕವಾಗಿ ಏನಪ್ಪ ಅಂದರೆ ದಲಿತ ದಮನಿತರ ನಾಯಕರಿಗೆ ಏನಪ್ಪ ಅಂದರೆ ಅವರ ಇದು ಕುಗ್ಗಿಸಲಿಕ್ಕೆ ನೀವು ಮಾತಾಡ್ತಕ್ಕಂಥದ್ದು ಅದು ಕೂಡಲೇ ನಿಲ್ಲಿಸಬೇಕು. ಇಲ್ಲದೇ ಹೋದರೆ ಏನಪ್ಪ ಅಂತಂದರೆ ರಾಜ್ಯದ ತುಂಬ ಎಲ್ಲ ನೀವೇನಪ್ಪ ಅಂದರೆ ಎಲ್ಲೆರೆ ಬಹಿರಂಗ ಸಭೆ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಿಮ್ಗೆ ಭಾಗವಹಿಸ್ಲಿಕ್ಕೆ ಬಹುಶಃ ಎಲ್ಲ ದಲಿತರು ಏನಪ್ಪ ಅಂದ್ರೆ ನಿಮಗೆ ನಿರ್ಬಂಧ ಹಾಕ್ಬೋದು ಅಂತಕ್ಕಂಥ ಎಚ್ಚರಿಕೆ ಏನಪ್ಪ ಅಂದರೆ ಈ ಮಾಧ್ಯಮದ ಮುಖಾಂತರ ಅವರಿಗೆ ಕೊಡಲಿಕ್ಕೆ ಬಯಸ್ತಾರೆ.